Hi hello everyone, welcome to Sinchu Nagesh YouTube channel. ಹೇಗಿದ್ದೀರಾ ಎಲ್ಲ? I hope ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಹೋಳಿಗೆ ಮಾಡುವ ವಿಧಾನ ನೋಡೋಣ ಬನ್ನಿ, ಯಾವ ಥರ ಮಾಡೋದು ಅಂತ. ಹೋಳಿಗೆ ಮಾಡುವ ವಿಧಾನ, ಕಾಯಿ ಹೋಳಿಗೆ, ಕಾಯಲ್ಲಿ ಮಾಡುವ ಹೋಳಿಗೆ ವಿಧಾನ ನೋಡೋಣ ಬನ್ನಿ. ಮೊದಲಿಗೆ ಏನೇನು ಬೇಕು, ನಾನು ಇದರಲ್ಲಿ ಈ ಅಳತೆಯಲ್ಲಿ 2 ಕಪ್ ನಾನು ಮೈದಾ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ, ನೀವು ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ. ಸ್ವಲ್ಪ ಉಪ್ಪು ಹಾಕಿದ್ದೀನಿ ನಾನು. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಕೈಯಲ್ಲಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅದನ್ನು. ಆ ಥರ ಫುಲ್ ಎಲ್ಲ ಮಿಕ್ಸ್ ಆಗೋ ಥರ, ಉಪ್ಪು ಎಲ್ಲ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಅದಕ್ಕೆ ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು ಅದನ್ನು. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಈ ಥರ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ ಅದನ್ನು. ಜಾಸ್ತಿ ನೀರು ಹಾಕೋಬಿಡಿ, ಸ್ವಲ್ಪ ಮೀಡಿಯಮಾಗಿ ನೀರು ಹಾಕ್ಕೊಳ್ಳಿ, ಚೆನ್ನಾಗಿ ಕಲಿಸ್ಕೊಳ್ಳಿ. ಮತ್ತು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕಲಿಸ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಮಾಡಿ. ಇದೇ ಥರ ವೀಡಿಯೋಸ್ ಮಾಡೋಕ್ಕೆ ಸಪೋರ್ಟ್ ಮಾಡಿ. ಇನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡ್ತಿದ್ದೀರಲ್ವ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಚೆನ್ನಾಗಿ ಕಲಿಸ್ಕೋಬೇಕು. ಈಗ ನೋಡಿ, ಈಗ ಈ ಅದಕ್ಕೆ ಚೆನ್ನಾಗಿ ಬಂದಿದೆ. ಈ ಥರ ಚೆನ್ನಾಗಿ ಕಲಿಸ್ಕೊಳ್ಳಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಳ್ಳಿ ಇದನ್ನು. ಆಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಂಡು ಒಂದು 1.5 ಗಂಟೆನಾದ್ರು ಇದನ್ನು ಫ್ರೀಯಾಗಿ ಬಿಟ್ಬಿಡಿ. ಅದನ್ನು ನೆನೆ ಅದು ಚೆನ್ನಾಗಿ ಇದಾಗುತ್ತೆ. ನೆಕ್ಸ್ಟ್ ಪಾಕ ಮಾಡ್ಕೊಳ್ಳೋದು ನೋಡೋಣ ಬನ್ನಿ. ಸ್ವಲ್ಪ ಒಂದು ಲೋಟ, ದೊಡ್ಡ ಲೋಟದಲ್ಲಿ 1 ಗ್ಲಾಸ್ ನೀರು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ. ನಿಮಗೆ ರುಚಿ ನೋಡ್ಕೊಬಿಟ್ಟು ಬೆಲ್ಲ ಹಾಕ್ಕೊಳ್ಳಿ. ಆದಮೇಲೆ ಪಾಕ ಮಾಡ್ಕೊಳ್ಳಿ ಅದನ್ನು.
ಒಂದು ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಸ್ಟವ್ ಪಾತ್ರೆ ಇಟ್ಕೊಬಿಟ್ಟು ಅದು ಚೆನ್ನಾಗಿ ಪಾಕ ಆಗೋ ಥರ ಮಾಡ್ಕೊಂಡು ನೋಡಿ, ಆವಾಗ ಬಂತಲ್ಲ ಅದ ಅದೇ ಥರ ಮಾಡ್ಕೊಳ್ಳಿ. ನೆಕ್ಸ್ಟ್ ಅದಕ್ಕೆ ಕಾಯಿ ಹಾಕ್ಕೊಳ್ಳಿ ಸ್ವಲ್ಪ. ಒಂದು ಫುಲ್ ಕಾಯಿ ಹಾಕೋಬೇಡಿ, ಒಂದು ಬೇಡ, ಅದರಲ್ಲಿ ಅರ್ಧ ಭಾಗ ಹಾಕ್ಕೊಳ್ಳಿ. ಅರ್ಧ ಕೆಜಿ ಮಾಡ್ತಾಯಿದ್ದೀರಾ ಮೈದಾ ಹಿಟ್ಟು ಅಂದರೆ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಕಾಯಿ ಹಾಕ್ಕೊಳ್ಳಿ. ನಾನು ಅರ್ಧದಲ್ಲಿ ಮಾಡ್ತಿಲ್ಲ, ಅರ್ಧದಲ್ಲಿ ಸ್ವಲ್ಪ ತೆಗೆದಿಟ್ಟಿದ್ದೀನಿ. ಹಾಗಾಗಿ ನಾನು ಒಂದು ಅರ್ಧ ಕಾಯಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಒಂದು ಕಾಯಲ್ಲಿ ಅರ್ಧ ಭಾಗ ಕಾಯಿ ಹಾಕಿದ್ದೀನಿ. ಅದನ್ನು ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಳ್ಳಿ. ಫುಲ್ಲು ಕಾಯೆಲ್ಲ ಸ್ಪ್ರೆಡ್ ಆಗೋ ಥರ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ, ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಳ್ಳಿ ಟೇಸ್ಟಿಗೆ, ಹಾಗೆ ಘಮ ಚೆನ್ನಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ಏಲಕ್ಕಿ ಪುಡಿ ಸೇರಿಸಿ ಅದಕ್ಕೆ. ಒಂದು 5 ಮಿನಿಟ್ ಆದರೂ ಚೆನ್ನಾಗಿ ಅದನ್ನು ಕೈ ಆಡಿಸ್ತಾನೆ ಇರಬೇಕು. ನೋಡ್ತಾ ಇರ್ಬೋದು ಈಗ ಯಾವ ಥರ ಆಗಿದೆ. ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಸೇರಿಸ್ಕೊಳ್ಳಿ, ಸ್ಮೆಲ್ಲಿಗೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ ಏಲಕ್ಕಿ ಪುಡಿ ಹಾಕ್ಕೊಳ್ಳಿ. ಅದನ್ನು ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಚೆನ್ನಾಗಿ ತಿರುಗಿಸಿ ಆ್ಯಂಡ್ ಎಲ್ಲ ಮಿಕ್ಸ್ ಆಗೋಕ್ಕೆ ಥರ ತಿರುಗಿಸಿ ಸಾಕು. ನೋಡ್ತಾ ಇರೋದು ಈ ಥರ ಆದಮೇಲೆ ನೀವು ಸ್ಟವ್ ಆಫ್ ಮಾಡ್ಕೋಬೋದು. ಚೆನ್ನಾಗಿ ಎಲ್ಲ ಕಡೆ ಮಿಕ್ಸ್ ಆಗಬೇಕು ಹಂಗೆ ಚೆನ್ನಾಗಿ ಅದು ಈಗ ಫುಲ್ ರೆಡಿಯಾಗಿದೆ ನೋಡಿ. ಈಗ ಇದನ್ನು ಆರಕ್ಕಿಟ್ಮೇಲೆ ನೀವು ಅದ್ರ ಮೇಲೆ ಪ್ಲೇಟ್ ಮುಚ್ಚಿಬಿಟ್ಟು ಆರಕ್ಕಿಡಿ. ಇಲ್ಲ ಅಂದರೆ ಆತ ಪ್ಲೇಟ್ ಮುಚ್ಚದಲ್ಲಿ ಆರಕ್ಕಿಟ್ಟರೆ ಅದು ಆರಿದಂಗೆ ಆಗುತ್ತೆ ಮತ್ತು ಒಣಗಿದಂಗೆ ಆಗುತ್ತೆ. ಪ್ಲೇಟ್ ಮುಚ್ಚಿಬಿಟ್ಟು ಆರಕ್ಕೆ ಬಿಡಿ, ಇಲ್ಲಾಂದರೆ ಅದು ಒಣಗಿದಂಗೆ ಆಗುತ್ತೆ, ಅದು ಚೆನ್ನಾಗಿ ಬರಲ್ಲ ಹೂರಣ. ಹಾಗಾಗಿ ನೋಡಿದ್ದೀರಲ್ಲ, ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಲಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಸಾಕು.
ನೋಡ್ಬೋದು ಈಗ ಕಣಕ ರೆಡಿಯಾಗಿದೆ. ಈ ಕಂಟೆಸ್ಟಲ್ಲಿ ನಾನು ಮಾಡ್ಕೊಂಡಿದ್ದೀನಿ, ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೀನಿ ನಾನು ಯಾವ ಥರ ಮಾಡೋದು ಅಂತ ನೋಡಿ. ಕೈಯಲ್ಲೇ ನಾನೆಲ್ಲ ಇದು ಮಾಡಿಕೊಂಡು ಹೂರ್ಣ ನೋಡಿ ಈ ಥರ ಇದೆ. ಇದಕ್ಕೆ ಸ್ವಲ್ಪ ಕಳೆ ಚೆನ್ನಾಗಿ ಕೈಲಿ ಇದು ಮಾಡ್ಕೊಳ್ಳಿ ಅದನ್ನು. ನೋಡ್ತಾ ಇರ್ಬೋದು ಈಗ ಯಾವ ಥರ ಬಂದಿತ್ತೆ ಅಂತ. ಅದು ಮೇಲ್ಗಡೆ ಬಂದಿರುತ್ತಲ್ಲ, ಅದನ್ನು ತೆಗ್ದು ಹಾಕೊಳ್ಳಿ ಹಾಗೆ. ಇರ್ಬೋದು ಅದನ್ನು ಚೆನ್ನಾಗಿ ಈ ಥರ ರೌಂಡ್ ಮಾಡಿಕೊಂಡು ಈಗ ಚೆನ್ನಾಗಿ ನಾನು ಅದ್ರ ಮೇಲೆ ಒಂದು ಪ್ಲಾಸ್ಟಿಕ್, ಅದಕ್ಕೆ ಎಣ್ಣೆ ಹಾಕ್ಕೊಬಿಟ್ಟು ಒತ್ಕೊಳ್ಳಿ. ನಾನೀಗ ಅದ್ರ ಮ್ಯಾಕೆ ಒಂದು ಪ್ಲಾಸ್ಟಿಕ್ ಹಾಕ್ಕೊತೀನಿ. ಪ್ಲಾಸ್ಟಿಕ್ ಹಾಕ್ಕೊಬಿಟ್ಟು ಕೋಲು ಇದೆಯಲ್ಲ ಚಪಾತಿ ಇದು ಅರಿಯೋದು, ಅದರಲ್ಲಿ ನಾನು ಹರ್ಕೊತೀನಿ. ಅದ್ರ ಮ್ಯಾಕೆ ಒಂದು ಪ್ಲಾಸ್ಟಿಕ್ ಹಾಕ್ಕೊಬಿಟ್ಟು ನಾನು ಹರ್ಕೊತೀನಿ. ಸುತ್ತಲೂ ಚೆನ್ನಾಗಿ ಹರ್ಕೊಳ್ಳಿ ಅದನ್ನು. ನೋಡಿ, ನಿಮಗೆ ದಪ್ಪ ಬೇಕು ಅಂದರೆ ದಪ್ಪ ಹರ್ಕೊಳ್ಳಿ, ತೆಳು ಬೇಕು ಅಂದರೆ ತೆಳು ಹರ್ಕೊಳ್ಳಿ. ನಾನು ತೆಳು ಹರ್ಕೊಂಡಿದ್ದೀನಿ ತುಂಬ. ನೋಡಿ ಆ ಥರ ತೆಳು ಬಂದಿದೆ ಅಂತ. ಈ ಥರ ತೆಳು ಹರಗಿ ನಾನು ಹರ್ಕೊಂಡಿದ್ದೀನಿ ಅದು. ಇವಾಗ ನಾನು ಅದನ್ನು ಬೇಯಕ್ಕೆ ಹಾಕ್ತಾಯಿದ್ದೀನಿ. ತೋರಿಸ್ತೀನಿ ನೋಡಿ ಯಾವ ಥರ ಬೇಯಿಸ್ತಿದ್ದೀನಿ ಅಂತ. ಸೊ ನೋಡಿ ಒಂದು ನಾನು ತೋರಿಸ್ತೀನಿ ಯಾವ ಥರ ಬೇಯಿಸ್ತಿದ್ದೀನಿ ಅಂತ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಯೂಸ್ಫುಲ್ ಆಗಿರೋ ವೀಡಿಯೋಸ್ಗಳನ್ನು ಹಾಕ್ತೀನಿ. ತುಂಬ ಸಪೋರ್ಟಿಂಗ್ ಆಗುತ್ತೆ ನೀವು ಲೈಕ್ ಮಾಡೋದು ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು. ಮತ್ತೆ ಒಂದು ರೆಡಿ ಮಾಡ್ಕೊತಿದ್ದೀನಿ ನೋಡಿ, ಮತ್ತೊಂದು ಮಾಡಿ ತೋರಿಸ್ತೀನಿ ಯಾವ ಥರ ಅಂತ. ಅದಕ್ಕೆ ಸ್ವಲ್ಪ ಕವರಿಗೆ ಎಣ್ಣೆ ಹಚ್ಕೊಳ್ಳಿ. ಅದು ಹಾಂ ನೋಡಿ, ಇನ್ನೊಂದು ರೆಡಿ ಮಾಡಿಬಿಟ್ಟು ತೋರಿಸ್ತೀನಿ ನಾನು ಯಾವ ಥರ ಅಂತ. ನಾನು ಅದನ್ನು ಕೈಯಲ್ಲೇ ಪ್ರೆಸ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ನೋಡಿ ಅದಕ್ಕೆ ನಾನೀಗ ಹೂರಣ ಹಾಕ್ಕೊತಿದ್ದೀನಿ. ನೋಡಿ ತೋರಿಸ್ತೀನಿ ಇದು ಯಾವ ಥರ ಬರುತ್ತೆ ಅಂತ ನೋಡ್ತಿರ್ಬೋದು. ಇದನ್ನು ನಾವು ಮತ್ತೆ ಹಾಕೊಬಿಟ್ಟು ಒತ್ಕೊಳ್ಳೋಣ. ಅದ್ರ ಮೇಲೆ ಮತ್ತೆ ನಾನು ಕವರ್ ಹಾಕೊಬಿಟ್ಟು ಚೆನ್ನಾಗಿ ಒತ್ಕೊಳ್ತೀನಿ ಅದ್ರ ಮೇಲೆಯ. ನೋಡ್ತಿರ್ಬೋದು, ಸುತ್ತಲೂ ಪ್ರೆಸ್ ಮಾಡಿ ತಿರುಗಿಸ್ತಾ ಒತ್ತಿ.
ನೋಡಿ, ಈಗ ನಾನು ತೋರಿಸ್ತೀನಿ ನೋಡಿ ಯಾವ ಥರ. ಫಸ್ಟು ತವಾಗೆ ಎಣ್ಣೆ ಹಾಕ್ಕೊಳ್ಳಿ. ನೆಕ್ಸ್ಟ್ ಆಮೇಲೆ ಅದನ್ನು ಹಾಕಿ ನೋಡಿ. ಫಸ್ಟು ತುಂಬ ಒಲೆ ಕತ್ತುತ್ತಾಯಿತ್ತು, ಈಗ ಸ್ಟಾರ್ಟಿಂಗ್ ಕಚ್ಚಿದ್ದಲ್ವ, ಹಾಗಾಗಿ ತುಂಬ ಕತ್ತುತ್ತಾಯಿತ್ತು. ಆಮೇಲೆ ನಾನು ಅದು ಹೋಗಿದೆ, ಹಾಗಾಗಿ ಸ್ವಲ್ಪ ಮೀಡಿಯಮಲ್ಲೇ ಅದನ್ನು ಬೇಯಿಸ್ಕೋಬೇಕಾಗುತ್ತೆ. ಒಲೆ ಸ್ವಲ್ಪನೇ ಕಚ್ಕೊಂಡು, ಹಾಗಾದರೆ ಚೆನ್ನಾಗಿ ಬರುತ್ತೆ ನೋಡಿ. ಒಲೆಯಲ್ಲಿ ಬೇಯಿಸಿದ್ರೆ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ರುಚಿನೂ ಇರುತ್ತೆ ಅಂತ ಹೇಳ್ಬಿಟ್ಟು ಒಲೆಯಲ್ಲೇ ಮಾಡ್ತಿದ್ದೀನಿ. ನೋಡ್ತಾ ಇರ್ಬೋದು ಯಾವ ಥರ ಬಂದಿದೆ ಅಂತ. ನೋಡಿ, ಸ್ವಲ್ಪನೇ ಬೇಯಿಸ್ಕೊಂತ ಮೊಗ್ಚು ಹಾಕ್ಕೊಳ್ಳಿ ಅದನ್ನು. ನೋಡಿ, ಫೈನಲಿ ರಿಸಲ್ಟ್ ಈ ಥರ ಬಂದಿದೆ. ಯಾವ ಥರ ಮಾಡಿದೆ, ಯಾವ ಥರ ಬಂದಿದೆ ಅಂತ ಹೇಳಿ ಆ್ಯಂಡ್ ಕಮೆಂಟ್ ಮಾಡಿ ಯಾವ ಥರ ಆಗಿದೆ ಅಂತ. ನೀವು ಒಂದ್ಸಲ ಟ್ರೈ ಮಾಡಿ. Thank you so much for watching.